ಅದನ್ನ ತಪ್ಪು ಮಾಡ್ಯಾಳಾಕಿ.
ಹೆಂಗ್ರಿ?
ಅದನ್ನ ಹೆಂಗ ತಪ್ಪು ಮಾಡ್ಯಾಳ ಗೊತ್ತೇನ?
ಹೆಂಗ್ರಿ?
ಒಂಬತ್ತು ತಿಂಗಳ ಒಂಬತ್ತು ದಿವಸ ಇಳಿಸಿ ಇಟ್ಟುಕೊಂಡ ತಪ್ಪು ಮಾಡ್ಯಾಳಾಕಿ.
ಹಾ ಹಾ
ಇವ್ ಹೆಂಗ ಕಿಲೋಮೀಟರ್ಕೊಮ್ಮೆ ಇಳಿಸಿದಲ, ಇವ್ ಆಕಿ ಹೊಟ್ಟೆಯಾಗಿದ್ದ ಇವನ ತಿಂಗಳಿಗೊಮ್ಮೆ ಇಳಿಸೋದಿತ್ತಾಕಿ.
ಇಳಿಸಿದ್ರ ಮತ್ತೆ ಇವೆ
ಮೊದಲಿಗೆ ಜನಸ್ಯಾರೋ ಪಾಸಂದ ಒಳೆ ನಿಯಮದಿಂದ ಕೇಳೋ ತಮ್ಮ ಈ ಸಂದ.
ಅಂದ ಅಂದ
ಮೊದಲ ಇದ್ದದಿತ್ತು ಕಾಳಕದೊಂದ.
ಕಾಳಗದೊಂದ
ಏ ಬ್ರಹ್ಮ ವಿಷ್ಣು ರುದ್ರ ಮೂವರಕ್ಕಿನ್ನ ಮೊದಲ
ಮೊದಲ ಏನಾಯ್ತವ?
ಏ ಮಹಾಶಕ್ತಿ ಮಾದೇವಿ ಇದ್ದಾಳ ಮುಂದ ಮುಂದಿನ ಸಂದ.
ತಂದ
ಏ ಮಹಾಶಕ್ತಿ ಮಾದೇವಿ ಇದ್ದಾಳ ಮುಂದ ಮುಂದಿನ
ತಂದ
ಪರಶಕ್ತಿ ಪಾದ ಇಟ್ಟ ಕೂಡಲೇ
ಏನಾಯ್ತವ ಆವಾಗ?
ಏ ಪಾದವೇ ಪೃಥ್ವಿಯಾಗ್ಯದ. ಆಪ್ ತೇಜ ವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಸಾಗ್ಯದ.
ಏ ನಾರಿ ಮಣಿಯಿಂದ ನವ ಕಾಂಡ ಜನಸಿ ಬಾಂದು
ಏನ್ ಮಾಡ್ತಾರು?
ಏ ಹರನ ಹೃದಯದೋಳು ತೂಗ್ಯಾದ ತಲೆ ಬಾಗ್ಯಾದ.
ತಲೆ ಬಾಗ್ಯದ
ಏ ಹರನ ಹೃದಯದೋಳು ತೂಗ್ಯ ತಲೆ ಬಾಗ್ಯಾದ.
ತೋಗ್ಯಾದ ತಲೆ
ಅದಕ್ಕೇನ್ ಹೇಳ್ತಾರಪ್ಪ?
ಏನಂತ ಹೇಳ್ತಾರ ತಂಗಿ?
ತ್ರಿಶಕ್ತಿಯರಿಂದ ತ್ರಿಮೂರ್ತಿಗಳು ಮೊದಲಿಗೆ ಜನಶಾರೋಪ ಸಂದ ಒಳೆಯ ನಿಯಮದಿಂದ ಕೇಳು ತಮ್ಮ ಈ ಸಂದ.
ಹೌದ್ ಹೌದ್ ಹೌದ್ಯವ.
ತಮ್ಮ ಇದ್ದದಿತ್ತ ತಳದಾಗ ಕಾಳಕದೊಂದ ಬ್ರಹ್ಮ ವಿಷ್ಣು ಮಹೇಶ್ವರ ಮೂವರ್ಕಿನ್ನ ಮೊದಲ ಮಮ್ಮಾಯಿ ಮಹಾಶಕ್ತಿ ಇದ್ದಾಳ ಮುಂದ ಮುಂದಿನ ಸಂದ.
ಹಾ, ಕಾಳಗ ಧುಂದ. ಹೌದು ಹೌದ್ರಲ್ಲ,
ತ್ರಿಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ.
ಆಗ್ಯದ.
ಆಪ ತೇಜವಾಯು ಆಕಾಶ ಭಾಗ್ಯದ. ಮೊಳಕಾಲದಿಂದ ಮೃತ್ಯ ಸಾಗ್ಯದ.
ಕರೆ ಐತಲ್ಲ.
ಆ ನಾರಿ ಮಣಿಯಿಂದ ನವಕಾಂಡ ಜನಸಿ ಬಂದು ಹರನ ಹೃದಯದಳು ತೂಗ್ಯದೋ ತಲಿ ಬಾಗ್ಯದೋ.
ಹೌದು ಹೌದು, ಕರೆ ಐತವ.
ಅದಕ್ಕೆಪ್ಪ ಇವ್ರೇನ್ ಹೇಳತ್ತೀರಿ?
ಏನ್ ಹೇಳ್ತಾನ ಗಂಡ ಹಾಡವ?
ಅಂತ ಹನುಮಂತಂತ ಹನುಮಂತ ಸಹಿತ ಸಮುದ್ರ ದಾಟಿ ಹೋಗ್ಯಾನತ್ರಿ ಸೀತಾನ ಶೋಧ ಮಾಡ್ಕೊಂಡು ತರ್ಲಾಕ.
ಹಾ ಹಾ, ಹಾರಿ ಹೋಗ್ಯಾನಂತ ನೋಡು. ಹೌದು, ಹಣಮಂತ ಹೋಗ್ಯಲ್ಲ.
ಎದಕ್ಕ?
ಎದಕ್ರಿ?
ಸೀತಾನ ಶೋಧ ಮಾಡಿ ತರಬೇಕಾದ್ರ ನಮ್ಮ ಹನುಮಂತನ ತಂದಾನು. ಹನುಮಂತ ದೊಡ್ಡವ.
ಹೌದು ಹೌದಲ್ಲ.
ಹನುಮಂತ ದೊಡ್ಡವ ನೋಡು, ಗುಬ್ಬಿ ಗೂಡಿನೊಳಗಿದ್ದಾಗ ತಾಯಿ ಆಶ್ರಯದೊಳಗಿರ್ತೈತಿ.
ಹ
ತಾಯಿ ಹೆಂಗಿರ್ತಾಳ ಹಂಗ ಅದು ಇರ್ಲಾಕತ್ತೈತಿ.
ಹೌದುವಾ?
ಆ ಗುಬ್ಬಿಗೆ ಪಂಕ ಬಂದ ಮ್ಯಾಲ ಯಾರು ವಿದ್ಯಾ ಕಲ್ಸೋದು ಹತ್ತಂಗಿಲ್ಲ.
ಹೌದು.
ತನ್ನ ಹೊಟ್ಟಿ ಭೋಜನ ತಾನು ನೋಡ್ಕೋತತಿ, ತನ್ನ ದೋಸ್ತಿರೇ ಯಾರ ಸಂಗಟ ಮಾಡ್ತತಿ, ಅದ ಅದು ಮುಂದಿನ ಮಾತ.
ಹೌದು. ಹೌದು ಹೌದು.
ನೀನು ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುತಿ ಮಾಡಿದವ್ರನ್ನ ಕೊಂಡಾಡ್ಲಕತ್ತಿ ಮಕ್ತುಮ್ ಕಾಕ.
ಆ ಹಿಂಗ ನಡ್ಸಾನ ಸುನಾಳದವ.
ಯಾಕಂದ್ರ ಹನುಮಂತ ಹೋಗಿ ತಂದಾನ ಸೀತಾನ ಶೋಧ ಮಾಡಿ ಅಂದಿ.
ಹ ಆ ಅಂದಲ್ಲ.
ಇದೆಲ್ಲ ಅವ ದೊಡ್ಡವ ಆದ ಬಳಕ, ಅವ ದೊಡ್ಡವ ಆದ ಬಳಕ ಜಗತ್ತಿನೊಳಗ ಧರುಣಿ ಮ್ಯಾಲ ಬಂದ ಬಳಕ ಇದೆಲ್ಲ.
ಏನಾಯ್ತ್ರಿ? ಹೌದು ಹೌದಲ್ಲ.
ತಾಯಿ ಹೊಟ್ಟೆಗಿದ್ದಾಗ ನಿನ್ನ ಸಂರಕ್ಷಣೆ ಮಾಡಿಬಿಟ್ಟ ಮಕ್ಕಳದೀವ್ ನಾವು.
ಯಾರು?
ತಾಯಿ ಅಂಜನಾದೇವಿ, ಅಂಜನಾದೇವಿ ಗರ್ಭವತಿ ಇದ್ದಾಗ ಹೊಟ್ಯಾಗ ಕೂತ್ಕೊಂಡ ಹಣಮಪ್ಪ ಒದರ್ತಿದ್ದ.
ಹೌದ ಹೌದು.
ಏ ಯವ್ವ, ಜಗತ್ತಿನೊಳಗ ಬನ್ನಿ ಅಂದ್ರೆ ನನ್ನ ಶರೀರ ತೋರ್ಸಾವಲ್ಲ, ನನ್ನ ಅಂಗಾಂಗಗಳನ್ನ ಮಂದಿಗೆ ತೋರ್ಸಾವಲ್ಲ, ನಾನು ನೀರದ ದಿಗಂಬರಿಯಾಗಿ ನಾ ಹೊರಗೆ ಬರಾವಲ್ಲ, ಒಂದ ದಗದ ಮಾಡ್ಬೇಕವ್ವ, ನೀ ನನ್ನ ಮ್ಯಾಲ ಕರುಣೆ ತೋರ್ಬೇಕಂದ ತಾಯಿ ಗರ್ಭದೊಳಗೆ ಕೂತ್ಕೊಂಡ.
ಹ ಖರೆ ಐತಲ್ಲ. ಹೌದು. ಹೌದು, ಖರೆ ಐತಲ್ಲ. ಏನು ಮಾಡಬೇಕು?
ಅವಾಗಂದ, ಯವ್ವ ಒಂದ ಚೋಟೆರಿಬಿ ನುಂಗ ನಿನ್ನ ಹೊಟ್ಟಿ ಒಳಗ, ಒಂದ ಚೋಟೆರಿಬಿ ನುಂಗಿದೆ ಅಂದ್ರೆ ಅದನ್ನ ಕೈಪ ಮಾಡಿ ಕಟ್ಕೊಂಡು ಬರ್ತನ ಜಗತ್ತಿನೊಳಗಂದ.
ಏನಂತ? ಹೌದಲ್ಲ. ಹೌದು ಹೌದೇವ.
ಇದು ಸೀತಾನ ತಂದ ರಾವಣನ ವಧ ಮಾಡಿದ, ಇದೆಲ್ಲ ಹಿಂದಾಗಡಿ ಆತ.
ಏ ಹಿಂದಗಡೆ ಆದೂಲ ಇವು.
ಆ ಆದರ ನೀ ಹೊಟ್ಟೆಯಾಗಿರ್ತನ ನಿನಗ ಅರಿಬಿ ಕೊಟ್ಟ ನಿನ್ನ ಮೇಟಿಗೆ ಹಚ್ಚಿ ಬಿಟ್ಟವ್ರು ನಾವು.
ಹೌದು. ಹ ನಮ್ಮ ತಾಯಿ.
ಮತ್ತ ನಿಮ್ಮ ಅಪ್ಪ ದೊಡ್ಡವ ಇದ್ದಂದ್ರ ಒಂದ್ ಮೊಳ ಅರಿಬಿ ನುಂಗ್ಲಕ್ ಹಚ್ಬೇಕ ಅವಂಗ ಒಳಗ.
ಇವು ಅರ್ಬಿ ನುಂಗಿದ ಅಂದ್ರೆ ಇವು ಸುಡಬೇಕಾಗಿತ್ತು, ಸಡಿತಿದ್ದ.
ಇವಂಗು ಇವನು ಅರಿಬಿ ನುಂಗ್ಲಕ್ ಹಚ್ತಂದ್ರ ಆ ಕಡೆ ಏಳು ಮನ ಕಟ್ಟಿಗೆ ಸಜ್ಜು ಮಾಡಿ ಈ ಕಡೆ ಸುಡುಕ್ ನುಂಗ್ಲಕ್ ಹಚ್ಚೋದು ಇವನು.
ಆ ಹಿಂಗೈತಿವ.
ಆಕಿ ಜಾಗ ನಿನಗ ತಗೋಲಾಕ ಬರಂಗಿಲ್ಲ. ಹಂಗ ತಾಯಿ ಜಾಗನ ಬೇರೆ, ತಂದಿ ಜಾಗನ ಬೇರೆ.
ಹೌದ, ಕರೆ ಐತಿ.
ತಂದೆ ಋಣ ಮುಟ್ಟಿಸ್ಬೋದು, ತಂದಿ ಋಣ ಮುಟ್ಟಿಸ್ಬೋದಾರ ಅದ್ರ ತಾಯಿ ಋಣ ಮುಟ್ಟಿಸ್ಲಕ್ ಆಗಂಗಿಲ್ಲ.
ಹ ಯಾರಿಗೆ ಸಾಧ್ಯ ಇಲ್ಲ ತಂಗಿ.
ಇವ್ ನಮ್ಮ ಮಕ್ತುಮ್ ಕಾಕನಂತ ಅವ ಒಂದ್ ಅಗದ ಮಾಡಿದ್ದ, ಒಟ್ಟ ಅವನ ಋಣ ಮುಟ್ಟಿಸ್ತಾನಂತ ಗಂಟ ಬಿದ್ದಿದ್ದ.
ಏನು ಮಾಡಿದ್ರಿ? ಹೌದು ಹೌದಲ್ಲ.
ಅವಾಗ ಅಂದಳಕಿ,
ಏನಂತ ತಾಯಿ ಏನಂದಳು?
ಯಪ್ಪ ತೆತ್ತೀಸ್ ಕೋಟಿ ದೇವಾನ ದೇವತೆಯರ ಕೈಲಿ ನನ್ನ ಋಣ ಮುಟ್ಟಿಸೋದಾಗಿಲ್ಲೋ, ನೀ ಬ್ಯಾಡೋ ಮಗನಂದ್ರು ಕೇಳಿಲ್ಲ ಇವ್ ಮಗ.
ಏನು ಮಾಡ್ತಾನು?
ಇವ್ ಮಗ ಅಂದ, ಏ ಅದ್ಯಾಕಾದಿತ್ತ ನಾ ಮುಟ್ಸಾವನ, ನಿನ್ನ ಋಣದಾಗಿಂದ ಕಡ್ಯಾಕ್ ಹೋಗವನ ಅಂದ.
ಹೌದಲ್ಲ. ಆ ಹಠ ಹಿಡಿದು ಹೇಳ್ತಾನೆ.
ಅವಾಗ ಅಂದಳ ತಾಯಿ, ನನ್ನ ಋಣ ಮುಕ್ತ ಆಗ್ಬೇಕನ್ನುವಂಥದ್ದು ನಿನ್ನಲ್ಲಿ ಹಠ ಇತ್ತಂದ್ರೆ ನನಗೊಂದು ಆಸೆ ಆಗ್ಯದ.
ಹೌದು. ಏನು ಏನಂತ ತಂಗಿ?
ಏನಂತ ಹೇಳಿ, ನಿನಗ ಜನ್ಮ ಕೊಟ್ಟ ಮ್ಯಾಲತ್ತ ನನಗ ಕಾಶಿಗೆ ಹೋಗಿ ಬರುವಂಗ ಇಚ್ಛೆ ಆಗ್ಯದ ಮಗನ, ನನ್ನೊಂದು ಸ್ವಲ್ಪ ಕಾಶಿಗೆ ಹೋದ ತಗೊಂಡು ಬರ್ತೇನೋ ಮಗನ ಅಂದಾಗ ಇವ್ ಮಗ ಅಂದ, ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ತೈತೆ ನೀವ ಅಂದಿವ.
ಹ ಹೌದು. ಏನಂತ ಅಂದಾಗ ಏನ್ ಹೇಳ್ತಾಳ ತಾಯಿ?
ಆಕೆ ಅಂದಳು, ಏ ಕಾಶಿಗೆ ಹೋದ ತಗೊಂಡು ಬಂದ್ರ ನನ್ನ ಋಣ ಮುಕ್ತ ಆಗ್ತಿಪ್ಪ ನೀನು ಅಂದಾಗ ಇದೇನು ದೊಡ್ಡದಗದಂದ, ಜನ್ಮ ಕೊಟ್ಟಿರೋ ತಾಯಿನ ಹೆಗಲ ಮ್ಯಾಗ ಹೊತ್ತುಕೊಂಡ.
ಹೌದು. ಹಾ, ಹೊತ್ಕೊಂಡು ಎಲ್ಲಿಗೆ ನಡೆದ್ರಿ?
ಹೆಗಲ ಮ್ಯಾಗ ಹೊತ್ತುಕೊಂಡ ಕಾಶಿಗೆ ತಗೊಂಡ ನಡೆದ.
ಹೌದು.
ಕಾಶಿಗೆ ತಗೊಂಡು ಹೋಗಿ ಬರ್ಬೇಕಾದ್ರೆ ಜನ್ಮ ಕೊಟ್ಟಿರುವಂತ ತಾಯಿ ಕಿಲೋಮೀಟರ್ಕೊಮ್ಮೆ ವಾಜ್ಯ ಆಗ್ಲಕತ್ತಳು.
ಹಾ, ಹೌದಲ್ಲ?
ಎಲ್ಲಿ ವಾಜ್ಯ ಆಗ್ತಾಳಲ್ಲಿ ಇಳಿಸ್ತಿದ್ದ, ಎಲ್ಲಿ ಹಗರ ಅನಸ್ತಿಳ ಮತ್ತ ಅಲ್ಲಿ ಹೊರತಿದ್ದ.
ಹೌದು. ಹಾ, ಮತ್ತೇನ್ ಮಾಡ್ತಿದ್ದ?
ಎಲ್ಲಿ ವಾಜ್ಯ ಆಗ್ತಾಳಲ್ಲಿ ಇಳಿಸೋದು, ಹಗರ ಅನಿಸದಲ್ಲಿ ಹೊರದಕ್ಕಿಟ್ಟ ಮಾಡ್ಕೋತ ಹೋಗಿ ಕಾಶಿಗೆ ತಗೊಂಡ ಮನೆಗೆ ಬಂದ.
ಅವಾಗ ಏನಂತೀವ?
ಮನ್ಯಾಗ ಬಂದ ಇಳಿಸಿ ಕೇಳ್ತಾನ,
ಏನಂತ ಕೇಳ್ತಾನ ತಾಯಿಗೆ?
ಯವ್ವ ಕಾಶಿಗೆ ಹೋದ ತಗೊಂಡು ಬಂದ್ರ ಋಣ ಮುಟ್ತೈತಿ ಅಂದಿದ್ದಿ, ನಿನ್ನ ಕಾಶಿಗೆ ಹೋದ ತಗೊಂಡು ಬಂದ ನೀ ಋಣ ಮುಕ್ತ ಆದಿನ್ಯ ಅಂದ.
ಹಾ, ಹೌದ. ಅವಾಗ ತಾಯಿ ಏನ್ ಹೇಳ್ತಾಳ ತಂಗಿ?
ಅವಾಗಂದಳು ತಾಯಿ, ಅಲ್ಲೋ ಮಗನ, ಬರೇ ಕೇವಲ ಒಂದು ಕಾಶಿ, ಕೇವಲ ಒಂದು ಕಾಶಿಗೆ ಹೋಗಿ ಬರಬೇಕಾದ್ರ ಕಿಲೋಮೀಟರ್ಕೊಮ್ಮೆ ನಾನು ಇಳಿಸೇದಿ, ಆದ್ರೆ ನಾ ಹಂಗ ಮಾಡಿಲ್ಲ.
ಹಾ, ಕಾಸಿಲ್ಲ ಇಳಿಸಿ ಹ್ಯಾಂಗ ಮಾಡ್ಯಾಳ ತಾಯಿ?
ನನ್ನ ಗರ್ಭದೊಳಗೆ ಯಾವಾಗ ನೀ ಮೂಡೇದಿಲೆ ಒಂಬತ್ತು ತಿಂಗಳ ಒಂಬತ್ತು ದಿವಸ ಆಗಂಟ್ಲೇನ ಭೂಮಿ ತಲೆ ಮ್ಯಾಗ ಇಳಿಸೇನಿ.
ಹೌದಲ್ಲ, ನಿನಗ ಬಿಟ್ಟನ.
ಅದನ್ನ ತಪ್ಪು ಮಾಡ್ಯಾಳಕಿ.
ಹೆಂಗ್ರಿ
ಅದನ್ನ ಹೆಂಗ ತಪ್ಪು ಮಾಡ್ಯಾಳ ಗೊತ್ತೇನ?
ಹೆಂಗ್ರಿ?
ಒಂಬತ್ತು ತಿಂಗಳ ಒಂಬತ್ತು ದಿವಸ ಇಳಿಸಿ ಇಟ್ಟುಕೊಂಡ ತಪ್ಪು ಮಾಡ್ಯಾಳಕಿ.
ಹಾ ಹಾ,
ಇವ್ ಹೆಂಗ ಕಿಲೋಮೀಟರ್ಕೊಮ್ಮೆ ಇಳಿಸಿದಲ್ಲ, ಇವ್ ಆಕಿ ಹೊಟ್ಟೆಯಾಗಿದ್ದ ಇವನ ತಿಂಗಳಿಗೊಮ್ಮೆ ಇಳಿಸೋದಿತ್ತಾಕಿ.
ಇಳಿಸಿದ್ರ ಮತ್ತೆ ಇವೇನು ಹೊರಗೆ ಬರ್ತಿದ್ದ?
ಇವ್ ಬರ್ತಿದ್ದ ನಿಲ್ಲಿ ಹಾಡ್ಲಕ್ಕ
ಇಲ್ಲ, ಕರ್ಕಿನ ಆಡ್ತಿದ್ದು.
ನಿನ್ನ ಗೋರಿ ಮ್ಯಾಗ ಕರಿಕಿ ನಾಟತ ತಿನ್ಕ.
ಹೌದು ಹೌದಲ್ಲ,
ಅಪ್ಪನ ಜಾಗ ತಗೊಲಕ್ ಎಲ್ಲರಿಗೆ ಬರ್ತೈತಿ, ಅವನ ಜಾಗ ತಗೊಲಕ್ ಯಾರ ಕೈಲಿ ಆಗದ ಮಾತು.
ಸಾಧ್ಯನೇ ಇಲ್ಲ ತಂಗಿ.
ಜಗದಾಗ ದೃಢವಾದ ವಸ್ತು ಐತಿ ಅದ.
ಹೌದು ಹೌದು,
ದುಡ್ಡು ಒಂದ ಕೊಟ್ರ ಜಗತ್ತಿನೊಳಗ ದುನಿಯಾ ಸಿಗ್ತೈತಿ, ಕರೆ ಜನ್ಮ ಕೊಟ್ಟಿರುವಂತ ತಾಯಿ ಮತ್ತೊಮ್ಮೆ ಮಗದ ಮ್ಯಾಕಿ ಗೋರಿ ಮ್ಯಾಲ ಹೋಗಿ ಬಾಯಾಗ ಮಣ್ಣು ಹಾಕೊಂಡು ಹತ್ತರ್ನು ಹೊಳ್ಳಿ ಬರ್ಲಾರ್ದಂತ ವಸ್ತು ಐತಿ.
ಎಲ್ಲ ಸಿಗ್ತದೆ. ಹೌದು, ಸಿಗುದು. ಹೌದವ.
ಈಗ ಹೊರಗಿನ ದೇವ್ರಿಗೆ ಹೋಗಿ ತುಪ್ಪಿನ ಅಭಿಷೇಕ, ಬಾಳೆಹಣ್ಣಿನ ಅಭಿಷೇಕ, ನಾನಾ ತರ ಒಂದು ಕಿಲೋ ಬ್ಯಾಳೆ ಹಾಕಿ ಹುರ್ನ ಗಡಬ ಮಾಡಿ ಕಲ್ಲಿನ ದೇವ್ರಿಗೆ ಹೋಗಿ ತುಪ್ಪಿನ ಅಭಿಷೇಕ ಮಾಡಿದ್ರ ದೇವ್ರ ಅಲ್ಲ.
ಹಾ, ಮಾಡಿ ಇಲ್ಲ,
ಯಾವಲ್ಲಿ ಐತಿ ದೇವ್ರ?
ಎಲ್ಲಿ ಐತಿ ಬೇಕಲ್ಲ.
ಜನ್ಮ ಕೊಟ್ಟಿರುವಂತ ತಾಯಿ ಒಂಬತ್ತು ತಿಂಗಳ ಒಂಬತ್ತು ದಿವಸ ತನ್ನ ಗರ್ಭದೊಳಗಿಟ್ಟುಕೊಂಡ ಬಂದಿರುವಂತ ನಾನಾ ತರ ಕಷ್ಟ ಎಲ್ಲ ಸಹನೆ ಮಾಡಿಕೊಂಡ, ಎಷ್ಟೋ ಕಷ್ಟ ಎಷ್ಟೋ ತ್ರಾಸು ಕೊಟ್ರು ಸಹಿತ ಕೂಸ ನಾನಾ ತರ ಕಷ್ಟ ತ್ರಾಸ ತಗೊಂಡ್ರು ಭೂಮಿ ತಲೆ ಮ್ಯಾಗ ಈ ಜಗ ಹೆಂಗೈತಿ ಅನ್ನುವಂಥದ್ದು ತೋರಿಸಿಕೊಟ್ಟದ್ದ ತಾಯಿ.
ಹೌದು. ಹಾ ಹಾ, ಹೌದು, ನಮ್ಮ ತಾಯಿನಲ್ಲ.
ಜನ್ಮ ಕೊಟ್ಟಿರುವಂಥ ತಾಯಿಗೆ ಮೂರು ಹೊತ್ತ ಪಂಚಾಮೃತ ಅನ್ನ ನೀಡಕ್ಕೆ ಹೊಡೆ ತುಂಬಾಕಿ ಯಾವ ಅನ್ನ ತನ್ನಗಿಡ್ತಾನೋ ಜಗತ್ತಿನೊಳಗ ತಾಯಿನ ಬಿಟ್ರೆ ಅನ್ಯ ದೇವರ ಇಲ್ಲ.
ಹೌದು ಹೌದು ಹೌದು, ಇಲ್ಲ ಇಲ್ಲ, ಹೌದ
ತಾಯಿನ ದೇವರ ಹೊರಗಿನ ಕಲ್ಲಿಗೆ ಹೋದ ತುಪ್ಪಿನ ಅಭಿಷೇಕ ಮಾಡೋಕಿತ್ತನೋ ಅದ ತುಪ್ಪಿನ ಅಭಿಷೇಕ ತಾಯಿಗೆ ಮಾಡಿದ್ರ ತೆತ್ತಿಸ್ ಕೋಟಿ ದೇವನ ದೇವತೆಯರ ಪೂಜೆ ಮಾಡಿದಟ್ಟು ಪುಣ್ಯ ತಾಯಿ ಕೈಯಾಗ ಸಿಗುತ್ತತಿ.
ಮಾಡಿದ್ರೆ
ಇಲ್ಲಿ ಹೊರಗೆ ಹುಡುಕ್ಯಾಡಿ ಆ ದೇವ್ರ ಮಾಣಿ ಈ ದೇವ್ರ ಮಾಣಿ ಎಲ್ಲ ಖಾಲಿ ಐತಿದು.
ಹೌದು ಹೌದು ತಂಗಿ, ಎಲ್ಲ ಸುಳ್ಳೈತಿ.
ಯಾವ ಮಗ ತನ್ನ ಜೀವ ಇರುಸ್ತನಕ ತಗ್ಗಿ ಬಾಗಿ ತಾಯಿ ಸೇವೆ ಮಾಡ್ತಾನಲ್ಲ ಅವನೇ ತಾಯಿ ಮಗ.
ಹ, ಹೌದ. ಮತ್ತೆ ಖುರಾನ್ದಾಗು ಹೇಳ್ತಾರಲ್ಲ.
ಇರ್ಲಿಕ್ಕಂದ್ರ ನಾಯಿ ಮಗ ಅಂತ ಹೇಳ್ತಾರ ಅವ ತಾಯಿ ಮಗ ಆಗಲ್ಲ, ಅವ ನಾಯಿ ಮಗ.
ಹ ಹಾ, ಏನೋ ತಾಯಿಗೆ ನೋಡ್ಲಿಕ್ಕಂದ್ರೆ ನಾಯಿ ಮಗನ ಖರೆ ಅವ ಭೂಮಿ ಮೇಲೆ.
ನಾಯಿ ಮಗನ ಹೌಂದವ. ಯಾಕಂದ್ರ ಈಗಿನ ಈ ಕಲಿಯುಗದೊಳಗೆ ಈಗಿನ ತಗದು ಬ್ಯಾರೆ ಹೇಳ್ರಿ.
ಹ, ಈಗಿನ ಹೆಂಗ್ರಿ?
ಈಗ್ರೇ ಈಗ ತಾಯಿ ಸೇವೆ ಕಮ್ಮಿ, ಹೆಂಡತಿ ಸೇವೆ ಭಾಳ ಜಾಸ್ತಿ ನಡ್ದವ್ರಿ ಈಗಿನ ಕಲಿಯುಗದಾಗ.
ಹ, ಯಾವ ಭಾಳ ಭಾಳ ನಡ್ದ ಹೇಳ್ತಿ ಶಿವ.
ಅಲ್ಲೆಲ್ಲಿಗೆ ಅಲ್ಲೆಲ್ಲಿಗೆ ಅನಾಥಾಶ್ರಮಗಳು ಓಪನ್ ಆಗ್ಲತ್ತೇವಿ ಈಗ. ಯಾಕ ವಿಚಾರ ಮಾಡ್ರಿ, ತಾಯಿ ತನ್ನ ಹೊಟ್ಟಿಗೆ ತಣ್ಣೀರು ಬಟ್ಟಿ ಕಟ್ಕೊಂಡ ನಾಲ್ಕು ಮನಿ ಬಿಕ್ಕಿ ಬೇಡಿ ಒಬ್ಬೊಬ್ಬರು ಬಾಂಡೆ ಅವ್ರು ಹುಟ್ಟಿರುವಂಥ ಅರಿಬಿ ಎಲ್ಲ ತೊಳೆದ ಮಗ ನೌಕರಿ ಹಿಡಿಲಿ ಅಂತ ಹೇಳಿ ಮನಿ ಮತ್ತೊಬ್ಬರ ಮನೆಯ ಮೈ ಮ್ಯಾಗಿನೂ ಅರಿಬಿ ತೊಳೆದ ಕಿಸಿಂದ ಮಗನ ಸಾಲಿ ಹಾಕಿ ಮೆಟ್ಟಿಗೆ ಹಚ್ಚೋದ.
ಯಾಕ್ರಿ? ಹೌದು ಹೌದ ಹೌದಲ್ಲ, ಖರೆ ಐತಲ್ಲ ತಾಯಿ.
ಆ ಮಗ ನೌಕರಿ ಹಿಡಿದ ಮೇಲೆ ಒಂದು ಇಂಜಿನಿಯರ್ ಆದ, ಒಂದು ಪೊಲೀಸ್ ಆದ, ಒಂದು ಫೌಜದಾರ್ ಆದ.
ಹಾ,
ಆ ಮಗನ ನೌಕರಿ ಹಿಡಿಸೋ ಸಂಬಂಧ ಈ ತಾಯಿ ತಂಗಡ್ ರೊಟ್ಟಿ ಖಾರ ನೀರ ತಂದು ತಿಂದು ಮತ್ತೊಬ್ಬರ ಮನ್ಯಾಗ ಮುತ್ ಬಾಯನ ಬಚ್ಚಲ ಸಂದ್ರ ಕುತ್ಕೊಂಡ ಮತ್ತೊಬ್ರು ಹಾಕೊಂಡಿರುವಂತ ಅರಿಬಿ ತೊಳೆದ ಮಗನ ಮೆಟ್ಟಿಗೆ ಹಚ್ತೈತಿ ತಾಯಿ.
ಎಷ್ಟು? ಹೌದು, ತಾಯಿ ಭಾಳ ಕಷ್ಟ ಆಗೈತವ.
ಅದ ಮಗ ನೌಕರಿ ಹಿಡಿದ ಮೇಲತ್ತ ಮೆಟ್ಟಿಗೆ ಹಚ್ಚಿರೋ ತಾಯಿಗೆ ಒಂದು ತುತ್ತ ಅನ್ನ ನೀಡಿ ಆಕಿನ ಜೋಪಾನ ಮಾಡೋ ತಾಕತ್ತ ಮಗನ ಕೈಯಾಗಿರಂಗಿಲ್ಲ.
ಏನ್ ಮಾಡ್ತಾನು? ಇಲ್ಲ ಇಲ್ಲ.
ಮತ್ತೊಬ್ಬರಿಗೆ ರೊಕ್ಕ ಕೊಟ್ಟಿಡ್ತಾನ ಅವ ಮಗ.
ಹಾ, ಈ ಮಗ ಏನಂತ
ಏನಂತ ಹೇಳಿ, ನನಗ ದೊಡ್ಡ ನೌಕರಿ ಸಿಕ್ಕೈತಿ, ನಮ್ಮ ಅವನ ಜೋಪಾನ ಮಾಡೋದಾಗವತ್ತು ನಾಲ್ಕು ರೂಪಾಯಿ ಕೊಡ್ತಾನ, ಆಕಿನ ಜೋಪಾನ ಮಾಡ್ರಿ.
ಮಾಡ್ರಿ ಅಂತ ಹೇಳ್ತಾರ.
ಮತ್ ಜರ್ ಕರ್ತ ಇವ್ ಸಣ್ಣವ ಇದ್ದಾಗ ನನಗೂ ನನ್ನ ಮಗನ್ ನೋಡೋದಾಗುದಿಲ್ಲ, ಒಂದು ಐವತ್ತು ರೂಪಾಯಿ ಕೊಡ್ತಾನೆ ನೀವು ಜ್ವಾಕಿ ಮಾಡಂದ್ರ ಆಗಿತ್ತನ.
ಹಾ, ಏ ಆಗುದಿಲ್ಲ ತಂಗಿ ಹಂಗ.
ನೋಡು, ಮಗ ಹೊಟ್ಟಿಗೆ ಹಾಕ್ತಾನತ್ತ ತಾಯಿ ಜನ್ಮ ಕೊಡಂಗಿಲ್ಲ.
ಇಲ್ಲ
ಮಗ ನಾಳೆ ನಾನು ನೋಡ್ತಾನತ್ತ ಜನ್ಮ ಕೊಡಂಗಿಲ್ಲ.
ಇಲ್ಲಲ್ಲ.
ನನ್ನ ಮಗ ಎಲ್ಲೇ ಇದ್ರು ಚಂದಂಗಿರ್ಲತ್ತ ಬೇಡಿ ಹಾಡಿ ಹರಿಸುದು ಇದು ತಾಯಿ.
ಹಾ, ಯಾವತ್ತೂ ಆಶೀರ್ವಾದ ಮಾಡ್ತಾಳ.
ತಾಯಿ ಜಾಗ ಯಾವಂಗ ತಗೋಲಕ್ಕಾಗಂಗಿಲ್ಲ ಮಕ್ತು ಮಕ್ಕಕ್ಕ.
ಹೌದು,
ಇದೊಂದು ನಿನ್ನ ತಿಳಿಯಾಗಿರ್ಲಿ ಮೊದಲ.
ಇರ್ಲಿ ನಿನ್ನ ತಲೆ ಮೇಲೆ ಇದೊಂದು ಏನಂತ ಹೇಳ್ತಾರ ತಂಗಿ?
ಅದಕ್ಕೆ ಈಗೇನು ಹೇಳತ್ಯಾರು, ಎಲ್ಲ ನನ್ನಿಂದ ಆಗೈತಿ ಅಂದಿ ನಿನಗೆ ಉದಾಹರಣೆ ಕೊಟ್ಟುಗೊತ್ತ ಬಂದನೆ.
ಏ ಬಂದೇವಲ್ಲ.
ಈಗೇನು ಹೇಳಕತ್ಯಾರು, ಗುರು ಭಾಳ ದೊಡ್ಡವ,
ಹಾ, ಭಾಳ ದೊಡ್ಡ ಅವತ್ತು ಗುರು.
ಗುರು ಇದ್ರ ಇರ್ಬೇಕಂತವ.
ಎಂತಾವ್ ತಂಗಿ?
ಗುರು ಅನ್ನುವಂಥವ್ ಶ್ರೇಷ್ಠ ಅಂತ ಹೇಳ್ತಿ, ಗುರು ಶ್ರೇಷ್ಠ ಆಗಿಲ್ಲ ಒಂದು ಜಾಗನ್ಯಾಗ ನಿನ್ನ ಗುರು ಕೆಟ್ಟನ ಅಂತ ಹೇಳಿ ನಿತ್ತ ಭಾಷಣದೊಳಗೆ ಬೇಡ ಪದ್ಯದೊಳಗೆ ಹೇಳ್ತಾನೆ ಕೇಳ.
ನಡಿಲೇವ
ಇದು ಹೊಲದ ಸುಣ್ಣಳದವರು ಏನೇನ ಕೇಳ್ತ,
ಕೇಳತಾರೋ. ಹೌದುವ
ತಮ್ಮ ಮೊದಲ ಮನುಷ್ಯಗ ಗುರುವ ಬೇಕ ಅಂದಿ ಜಗದಾಗ.
ದಾಗ
ಆ ಗುರು ಒಂದ ಶ್ರೇಷ್ಠ ಅಂದಿ ನಿತ್ತ ಮಂದ್ಯಾಗ.
ಮಂದ್ಯಾಗ
ತಮ್ಮ ಗುರು ಇದ್ರ ಇರಬೇಕಪ್ಪ ಕೇಳೋ ಹೆಂಗ ಹೆಂಗ.
ಹೆಂಗ ಹೆಂಗ
ಏ ಗುರು ಅಂದ್ರ ಎಲ್ಲ ಶಿಷ್ಯರಿಗೆ ಅಷ್ಟ ಇರಬೇಕು.
ಹೌದುವ
ಒಂದ ಕಣ್ಣಿಗೆ ಒಂದ ಕಣ್ಣಿಗೆ ಬೆಣ್ಣೆ ಹಚ್ಬೇಕಿದ್ರ ಎರಡು ಕಣ್ಣ ನನ್ನ ಅಂತ ತಿಳಿತಿರ್ಬೇಕು ಜಗದಾಗ.
ದಾಗ ದಾಗ ಆಗ ಆಗೆ ಆಗ
ಒಂದ ಕಣ್ಣಿಗೆ ಸುಣ್ಣ ಇನ್ನ ಮತ್ತೊಂದು ಕಣ್ಣಿಗೆ ಬೆಣ್ಣೆ ಮಾಡಬಾರ್ದು.
ಹೌದುವಾ?
ನಿಮ್ಮ ಗುರು ಒಬ್ಬ ಎದ್ದು ತಮ್ಮ ಕೇಳೋ ಆವಾಗ. ಗುರು ದ್ರೋಣಾಚಾರ್ಯ ಎದ್ದು ತಮ್ಮ ಆಗಿನ ಕ್ಷಣದಾಗ.
ಗಳಿಗ್ಯಾಗ
ಇವ ವಿದ್ಯಾ ಮಾತ್ರ ಕಲಸತ್ತಿದ್ದ ಪಾಂಡವರಿಗ. ಏನ ಕೂಲ ಸಹದೇವ ಭೀಮ ಧರ್ಮ ಅರಜೋ
ರಜೋಣ ಏನ್ ಮಾಡ್ತಿದ್ರ ತಂಗಿ?
ಏ ಐದು ಮಂದಿಗೆ ವಿದ್ಯಾ ಕಲಸತ್ತಿದ್ದೋ ಆವ.
ಆವಾಗ
ಅಲ್ಲಿ ಒಂದ ದಗದು ಆಗ್ಯದಪ್ಪ ಆಗಿನ ಗಳಿಗೆ.
ಆಗಿನ ಗಳಿಗ್ಯಾಗ
ಆಗೆ ಆಗ ದಾಗೆ ಆಗ ಆಗೆ
ಹಾಗೆ
ಇವ್ರಿಗೆ ವಿದ್ಯಾ ಕಲಿಸುದ ನೋಡಿ ಏಕಲವ್ಯ ಓಡಿ ಬಂದ್
ಅಂದ ಏನ್ ಮಾಡ್ತಾನ ಬಂದು?
ನನಗೂ ವಿದ್ಯಾ ಕಲಸ್ರಿ ಗುರುವೇ ಅಂತ ನಿತ್ತೋ ಎದುರೀಗ. ಗುರು ದ್ರೋಣಾಚಾರಿ ಹೊಳ್ಳಿ ಹೇಳಿದ ಏಕಲವ್ಯಾಗ, ನಿನಗ ವಿದ್ಯಾ ನಾನು ಕಲಿಸುವುದಿಲ್ಲ ಅಂದೋ ಅವನೀಗ.
ಆವಾಗ
ಏ ಎಷ್ಟ ಕೇಳಿ ಏಕಲವ್ಯ ಹೊಳ್ಳಿ ಮನೆಗೆ ಹೋಗುದರೊಳಗ
ಏನಾಯ್ತು ತಂಗಿ?
ವಿದ್ಯಾ ಕಲಿಯಲಾರ್ದ ಮನೆಗೆ ಹೋಗ್ಬಾರ್ದಂದು ಆವ.
ಆವಾಗ
ಒಂದ ಮಣ್ಣಿನ ಮೂರ್ತಿ ಮಾಡಿ ಇಟ್ಟ ಅಡವಿಯ ಒಳಗ.
ಒಳಗ
ಆಗೆ ಆಗ ದಾಗೆ ಆಗ ಆಗೆ
ಮಣ್ಣಿನ ಮೂರ್ತಿ ಮಾಡಿ ಇಟ್ಟ ವಿದ್ಯಾ ಕಲಿಯುತ್ತನೇತ್ತ.
ಏನ್ ಮಾಡ್ತಾನ ಆವಾಗ?
ವಿದ್ಯಾ ಕಲಿತ ಮಾತ್ರ ನಿಂದ್ರತಿದ್ದ ಕೇಳಿ ಆವಾಗ. ಅವ ವಿದ್ಯಾಪಠಣ ಮಾಡುವಂತ ಗಳಿಗೆಯ ಒಳಗ ಬ್ಯಾಟಿ ಆಡ್ಬೇಕಂತ ಪಾಂಡವರು ನಡೆದಿರೋ ಅದೇ ಹಾದ್ಯಾಗ.
ಒಳಗ ಗಳಿಗ್ಯಾಗ
ಏ ಬ್ಯಾಟಿ ಆಡ್ಲಕ್ ಹೋಗುವಾಗ ನಾಯಿ ಮಾತ್ರ ತೊಂಡ ನಡೆದ್ರು.
ಏನ್ ಮಾಡ್ತಾನ
ಆ ಪಾಂಡವ್ರಕ್ಕಿಂತ ಮೊದಲ ಮುಂದ ಇದ್ದು ಆವ.
ಆವಾಗ?
ಏಕಲವ್ಯನ ವಾಸ ನೋಡಿ ಬಗಳ ಕತ್ಯಾವ ಆವಾಗ.
ಆವಾಗ
ಆಗೆ ಆಗ ದಾಗೆ ಆಗ ಆಗೆ
ಹಾಗೆ
ಏಕಲವ್ಯನ ನೋಡಿ ನಾಯಿ ಬಗಳುದು ಮಾತ್ರ ಕಂಡ ಆ
ಏನಾಯ್ತು ಮುಂದ?
ಆಗ ಏಕಲವ್ಯ ವಿಚಾರ ಮಾಡಿದ ತನ್ನ ಮನದಾಗ,
ಮನದಾಗ
ಇದ್ರದ ಪ್ರಾಣ ಹತ್ಯೆ ಮಾಡಬಾರ್ದಂದು ಆಗಿನ ಗಳಿಗ್ಯಾಗ ಬಾಣಿನಿಂದ ಬಾಯಿ ಜಾಳ್ಗಿ ಹಾಕ್ಯಾನ ನಾಯಿ ಬಾಯಿಗ. ಏ ಅದೇ ಬಾಯಿ ಜಾಳ್ಗಿ ಇಟ್ಕೊಂಡ ಪಾಂಡವರ ಕಡೆ ಹೋಗಿ ನೇತು. ಏ ಪಾಂಡವ್ರೊಳಗ ಅರ್ಜುನಗ ತಿಳಿದ ಬತ್ತೋ ಇದ್ರ ನಮಗ ಗೊತ್ತ ಇಲ್ಲದ ವಿದ್ಯಾ ಕಲಿಸನು ಏಕಲವ್ಯಾಗ.
ಆವಾಗ
ಗೆ ಆಗ ಗೆ ಆಗ ಗೆ
ಇಂಥ ವಿದ್ಯಾ ನನ್ನ ಗುರು ದ್ರೋಣಾಚಾರ್ಯ ಕಡೆ ಐತಿ,
ಹಾಗೆ ಹೌದು ಹೌದುವ.
ನಮಗ ಗೊತ್ತ ಇಲ್ಲದ ವಿದ್ಯಾ ಕಲಿಸ್ಯಾನಂದು ಮನದಾಗ. ಅರ್ಜುನ ಗುರುವಿನ ಕರೆದ ಬೇಯ ತಾನು ಬಾಯಿಗೆ ಬಂದಂಗ.
ಲಂಗ
ಗುರು ದ್ರೋಣಾಚಾರ್ಯ ಹೇಳ್ತಾನ ವಿದ್ಯಾ ಕಲಿಸಿಲ್ಲೋ ಅವಾಗ. ಏ ಅರ್ಜುನ ಕೂತ ಹೇಳತಾನ ವಿದ್ಯಾ ನೀವ ಕಲಿಸಿಲ್ಲ ಅಂದ್ರ
ಹೌದುವ.
ಏ ನಂದ ಒಂದ ಮಾತ ನಡೆಸಿ ಕೊಡಬೇಕ್ರಿ ನಾನು ಈಗಿಂದೀಗ ಏಕಲವ್ಯನ ಹೆಬ್ಬಟ್ಟ ಕಡ್ಕೊಂಡ ಬರ್ರಿ ಈಗ.
ಈಗ
ಗೆ ಆಗ ಗೆ ಆಗ ಗೆ
ತಾತ್ಕಾಲ ಗುರು ದ್ರೋಣಾಚಾರ್ಯ ಹೋದ ಕೇಳಿ ಆ
ಆಗ ಏನ್ ಮಾಡ್ತಾನ ಅಲ್ಲಿ ಹೋಗಿ?
ಏಕಲವ್ಯನ ಎದುರಿಗೆ ನಿತ್ತ ಕೇಳತಾನೋ ಅವನೀಗ. ನಿನ್ನ ಹೆಬ್ಬಟ್ಟು ಮಾತ್ರ ಕೊಡಬೇಕ ಕಿತ್ತ ನನ್ನ ಕೈಯಾಗ. ಗುರು ದೊಡ್ಡವಿದ್ರ ಯಾಕ ಕಡ್ಕೊಂಡಿ ಹೆಬ್ಬಟ್ಟವನೀಗ? ಏ ವಿದ್ಯಾ ನೀನು ಕಲಿಸೇ ಇಲ್ಲ, ಹೆಬ್ಬಟ್ಟು ಮಾತ್ರ ಬೇಡಬಾರ್ದೇತ್ತು.
ಹೌದು ಹೌದಾ.
ಇಲ್ಲಿ ಗುರು ದೊಡ್ಡವಾಗುವುದಿಲ್ಲ ತಿಳಿಸಿ ನೀನಿನ ಮನುಷ್ಯಗ ಅರಿವೇ ಗುರು ಆಗತೈತಿ ಮಾನವನೊಳಗ.
ಆಗ
ಗೆ ಆಗ ಗೆ ಆಗ ಗೆ
ಹೆಂಗ್ರಿ ಈ ಮನುಷ್ಯಾಗ ಹೆಂಗ ಅರಿವೇ ಗುರು ಯಾವಾಗ ಅರು ಆಗತೈತಿ ಆವಾಗ ಗುರು ಆಗ್ಲಕ್ಕ ಬಂದೈತಿ.
ಏನಾಯ್ತವ? ಹ್ಯಾಂಗ್ರಿ? ಹೌದು ಹೌದಲ್ಲ. ಆವಾಗ ಗುರು ಹಿಂದಾಗಡೆ
ನಾಬಾಲಕ ಕೈ ಅಂದ್ರೆ ಅರು ಹೋಗಿ ಅರುನ ಇರಂಗಿಲ್ಲ, ಗುರು ಹೆಂಗಾಗ್ಲಕ್ಕ ಬರ್ತದ?
ಎಲ್ಲಿದ ಆಗ್ತದೆ ತಂಗಿ?
ಮೊದಲು ನಿನ್ನಲ್ಲಿ ಅರು ಆಗಬೇಕು, ಅರು ಆದ ಬಳಕ ನೀ ಗುರು ಆಗ್ಲಕ್ಕ ಬರ್ತೈತಿ.
ಹೌದಾ? ಖರೆ ಖರೆ ಐತಿಲ್ಲ.
ಮ ಎಷ್ಟೋ ಗುರುಗಳ ಕೈಲಿ ನಾ ಕೈ ತಪ್ಪಿ ಹೋಗ್ಯಾವ ದಗದಗಳು.
ಹ್ಯಾಂಗ್ರಿ?
ವಿದ್ಯಾ ಕಲಿಸಲಾರ್ದ ಏಕಲವ್ಯನ ಹೆಬ್ಬಟ್ಟು ಕಡ್ಕೊಂಡ ನಿನ್ನ ಗುರು ದ್ರೋಣಾಚಾರಿ.
ಹೌದಲ್ಲ.
ಮತ್ತ ಗುರುನ ಇದ್ದಲ್ಲ ಇಂಥ ದಗದ ಯಾಕೆ ಮಾಡ್ತಿದ್ದ?
ಯಾಕೆ ಮಾಡ್ಬೇಕು ಹೋತಮ್ಮ?
ಅವ ಬೇರೆ, ಅವ ಗುರು, ಇವ್ ಸುನಾಳ್ದವ ಗರುಗುರು ಗುರು.
ಇವ ಗರ್ಗುರು ಹಾಂ ಹಾಂ ಗರ್ಗುರ್ಲೆ.
ಹಾ ಅವ್ ಗುರು, ಇವ್ ಗರ್ಗುರು. ಅದಕ್ಕ ವಿದ್ಯಾ ಕಲಿಸ್ಲಾರ್ದ ಹೆಬ್ಬಟ್ಟು ಕೇಳತಿ ಅಂದ್ರೆ ನೀ ಗುರು ದೊಡ್ಡವಲ್ಲ.
ಹ್ಞೂ ಹೌದವ.
ಯಾರಿಗೆ ಗುರು ಅಂದಾರ?
ಯಾರಿಗೆ?
ಮನೆಯೇ ಮೊದಲು ಪಾಠಶಾಲೆ, ಜನನಿ ತಾನೇ ಮೊಟ್ಟ.